ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ದಿನಾಂತೆ ಚ ಪಿಬೆತ್ ದುಗ್ಧಂ ನಿಶಾಂತೆ ಚ ಪಿಬೆತ್ ವಯಃ ಭೋಜನಾಂತೆ ಪಿಬೆತ್ ತ್ರಕಂ ಕಿಂ ವೈದ್ಯಸ್ಯ ಪ್ರಯೋಜನಂ. ಶ್ಲೋಕದ ಅರ್ಥ ಏನಂದ್ರೆ, ನಾವು ಬೆಳಗ್ಗಿನ ಜಾವ ನೀರನ್ನು ಕುಡಿಬೇಕು, ಸಾಯಂಕಾಲ ಹಾಲನ್ನ ಸೇವನೆ ಮಾಡಬೇಕು, ಊಟದ ನಂತರ ಮಜ್ಜಿಗೆಯನ್ನು ಕುಡಿಬೇಕು. ಯಾವ ರೀತಿ ದೇವತೆಗಳಿಗೆ ಅಮೃತ ದೀರ್ಘಾಯುಷ್ಯನ ಕೊಡುತ್ತದೆ ಅಲ್ವಾ, ಅದೇ ರೀತಿ ಮನುಷ್ಯರಿಗೆ ಭೂಲೋಕದಲ್ಲಿ ಈ ಮಜ್ಜಿಗೆಯು ದೀರ್ಘಾಯುಷ್ಯವನ್ನ ಕೊಡುತ್ತೆ. ಈ ಮಜ್ಜಿಗೆಯು ಕೃಷಿಯಲ್ಲಿ ಯಾವ ರೀತಿ ಉಪಯೋಗಗಳನ್ನ ನೀಡುತ್ತದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊಸರನ್ನ ಕಡ್ದಾದ್ಮೇಲೆ ಬರ್ತಕ್ಕಂಥ ಮಜ್ಜಿಗೆ ಸಿಹಿ ಮಜ್ಜಿಗೆ ಅಂತ ನಾವು ಕರಿತೀವಿ. ಇದಾದ್ಮೇಲೆ ನಮಗೆ ಸಿಗುವಂತಹ ಮಜ್ಜಿಗೆಯು ಹುಳಿ ಮಜ್ಜಿಗೆ. ಅಂದ್ರೆ 5 ದಿನದ ಹಳೆಯ ಮಜ್ಜಿಗೆಯನ್ನ ನಾವು ಹುಳಿ ಮಜ್ಜಿಗೆಯನ್ನ ಅಂತ ಕರಿತೀವಿ. ನಿಮಗೆ ಇದರಲ್ಲಿ ಬಹಳ ಇಂಪಾರ್ಟೆಂಟ್ ಏನಂದ್ರೆ, ನೀವು ಇಂತಹ ಮಜ್ಜಿಗೆನ ಎಲ್ಲಿ ಶೇಖರಣೆ ಮಾಡಿರ್ತೀರಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನ ತಾಮ್ರದ ಪಾತ್ರೆಯಲ್ಲಿ ಶೇಖರಣೆ ಮಾಡಿದ್ರೆ, ತಾಮ್ರನ ಇಂಗ್ಲಿಷ್ನಲ್ಲಿ ಕಾಪರ್ ಅಂತ, ತಾಮ್ರದ ಶಿಲೀಂಧ್ರನಾಶಕಗಳಾದ copper oxychloride, copper hydroxide, copper sulphate ಇವು ಕಾಪರ್ ಯುಕ್ತ ಶಿಲೀಂಧ್ರನಾಶಕಗಳು. ಇವನ್ನ ಮಜ್ಜಿಗೆಯನ್ನ ನಾವು ತಾಮ್ರದ ಪಾತ್ರೆಯಲ್ಲಿ ಇಡೋದ್ರಿಂದ ಇಂತಹ ಗುಣಗಳು ನಮ್ಮ ಮಜ್ಜಿಗೆಗೆ ಬರುತ್ತದೆ. ನೀವು ತಾಮ್ರದ ಪಾತ್ರೆಯಲ್ಲಿ ಈ ಮಜ್ಜಿಗೆಯನ್ನ 5 ದಿನ ಬಿಟ್ಟು ನೋಡಿದ್ರೆ ಅದು ನಿಮಗೆ ನೀಲಿ ಹಸಿರು ಬಣ್ಣ ಯುಕ್ತವಾಗಿ ಕಿಲುಬು ರೂಪದಲ್ಲಿ ನಿಮಗೆ ಇದು ಕಾಣುತ್ತೆ. ಇಂತಹ ದೊರಕಿದ ಮಜ್ಜಿಗೆಯನ್ನ ನೀವು ಒಂದು ಕ್ಯಾನಿಗೆ ಅರ್ಧ ಲೀಟರ್ ಅಥವಾ ಒಂದು 200 ಲೀಟರ್ ಡ್ರಮ್ಮಿಗೆ 5 ಲೀಟರ್ ಅನ್ನ ಉಪಯೋಗಿಸಿ. ಇದನ್ನ ಉಪಯೋಗಿಸುವುದರಿಂದ ಕೃಷಿಯಲ್ಲಿ ಬರ್ತಕ್ಕಂಥ elechukki roga, ಸಿಡುಬು ರೋಗ, ತುಕ್ಕು ರೋಗಗಳನ್ನ ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡಬಹುದು. ಇದಲ್ಲದೆ
ಅಲ್ಲದೆ ಕ್ಯಾಲ್ಸಿಯಂ ಹಾಗೂ ರಂಜಕ ಇರುವುದರಿಂದ ಬೇರುಗಳು ಸದೃಢಗೊಂಡು ಬ್ಲಾಸಮ್ ಎಂಡ್ ರಾಟ್ ರೋಗವನ್ನು ಇದು ತಡೆಗಟ್ಟುತ್ತದೆ. ಇದರ ಜೊತೆಗೆ ಇದು ಪೌಷ್ಟಿಕ ಆಹಾರವಾಗಿ ಹೂವಿನ ಬೆಳವಣಿಗೆ ಹಾಗೂ ಹಣ್ಣುಗಳ ಗಾತ್ರದಲ್ಲಿ ಇದು ಸಹಾಯವನ್ನು ಮಾಡುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಮಾತ್ರ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.